ನಮಸ್ಕಾರ ರೀ ಎಲ್ಲರಿಗೂ, Cook With Sowmya ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಹಾಗಲಕಾಯಿ ಪಲ್ಯ. ಅದು ಕೂಡ ಒಂಚೂರು ಕಹಿ ಆಗದ ಯಾವ ರೀತಿ ಹೆಂಗೆ ಮಾಡೋದು ಅಂತ ನೋಡೋನು ಬರ್ರಿ. ಮೊದಲಿಗೆ ಒಂದು ಬಾಣಲೆಗೆ ಅರ್ಧ ಕೆ ಜಿಯಷ್ಟು ಹಾಗಲಕಾಯಿನ ಎಲ್ಲ ಬೀಜ ಎಲ್ಲ ತೆಗೆದು ಸ್ವಚ್ಛಗೆ ತೊಳ್ಕೊಂಡಾದಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಸೇರಿಸ್ಕೊಳತತ್ತಿ. ನೀವು ಯಾವ್ದು ಬೇಕಾದರೂ ಶೇಪ್ ಒಳಗೆ ಕಟ್ ಮಾಡ್ಕೋಬೋದು. ಈಗ ಸ್ವಲ್ಪ ಎಣ್ಣೆ ಸೇರಿಸ್ಕೊಳತತ್ರಿ, ಹುರಿಯಾಕೆ ಎಷ್ಟು ಬೇಕಲ್ಲ ಅಷ್ಟು ಎಣ್ಣೆನ ಸೇರಿಸ್ಕೊಂಡು ಚೆಂದಾಗೆ ಹುರ್ಕೋಬೇಕಾಗ್ತತಿ. ಪೂರ್ತಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕ್ರಿ. ಎಷ್ಟು ಚಂದ ಹುರ್ಕೋತೇವಲ್ಲ ಅಷ್ಟು ಚಲೋ ಬರ್ತೈತೆ ಹಾಗಲಕಾಯಿ ಪಲ್ಯ. ಜೊತೆಗೆ ಕಹಿನೂ ಇರೋದಿಲ್ಲ. ಚೆಂದಾಗಿ ಹುರ್ಕೊಲಿಲ್ಲ ಅಂದ್ರೆ ಕಹಿ ಕಹಿ ಹಂಗೆ ಉಳಿತೈತಿ, ಮತ್ತು ಪಲ್ಯನೂ ಅಷ್ಟು ರುಚಿ ಅನಿಸೋದಿಲ್ಲ, ಕಹಿ ಅನ್ನಿಸ್ತತಿ. ಸೊ ಹಾಗಾಗಿ ಈಗ ಚೆಂದಾಗೆ ಹುರ್ಕೋಬೇಕು, ಪೂರ್ತಿಯಾಗಿ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ. ನೋಡ್ರಿ ಹಿಂಗೆ ಕಲರ್ ಚೇಂಜ್ ಆಗ್ತಾ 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 ಹಾಗಲಕಾಯಿ ಒಳಗಿರುವಂಥ ಕಹಿ ಅಂಶ ಎಲ್ಲ ಕಡಿಮೆ ಆಗ್ತಾ ಹೋಗ್ತತಿ. ನೀವು ಸರ್ಕಲ್ ಶೇಪ್ ಒಳಗೂ ಕಟ್ ಮಾಡ್ಕೋಬೋದು, ಇಲ್ಲಾಂದ್ರೆ ಉದ್ದುದ್ದನೂ ಕಟ್ ಮಾಡ್ಕೋಬೋದು ರೀ. ನೋಡ್ರಿ ಈಗ ಇಷ್ಟೇ ಇಷ್ಟ ಆಯ್ತು ಇದು ಹಾಗಲಕಾಯಿ, ಕಲರ್ನು ಚೇಂಜ್ ಆಗೈತಿ. ಇಷ್ಟಾದ್ರೆ ಸಾಕು, ಇದಕ್ಕಿಂತ ಜಾಸ್ತಿ ಏನು ಹುರ್ಕೊಳ್ಳೋದು ಬೇಡ. ಈಗ ನೆಕ್ಸ್ಟು ಪಲ್ಯ ಒಗ್ಗರಣೆ ಮಾಡ್ಕೊಳ್ಳೋನು ಬರ್ರಿ. ಪಲ್ಯ ಒಗ್ಗರಣೆಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಸೇರಿಸ್ಕೊಳತತ್ತಿ. ಎಣ್ಣೆ ಚೆಂದಾಗೆ ಕಾದ್ಮೇಲೆ ಅರ್ಧ ಚಮಚದಷ್ಟು ಸಾಸ್ವೆ, ಹಂಗೆ ಅರ್ಧ ಚಮಚದಷ್ಟು ಜೀರಿಗೆ ಸೇರಿಸ್ಕೊಳತತ್ತಿ. ನೆಕ್ಸ್ಟ್ ನೋಡ್ರಿ ಒಂದು ಎಸಳಷ್ಟು ಕರಿಬೇವನ್ನ ಸೇರಿಸ್ಕೊಳತ್ತಿ. ಹಂಗೆ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಂಡು ಲೈಟಾಗಿ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೋಬೇಕು. ಈಗ ಅದಾದಮೇಲೆ ನೋಡ್ರಿ ನೆಕ್ಸ್ಟು ಅರ್ಧ ಚಮಚದಷ್ಟು ಅರಿಶಿನ ಸೇರಿಸ್ಕೊಳತತ್ತಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಖಾರಕ್ಕೆ ಅನುಗುಣವಾಗಿ ಅಚ್ಚ ಖಾರದ ಪುಡಿನ ಸೇರಿಸ್ಕೊಳತತ್ತಿ. ಈಗ ಚೆಂದಾಗೆ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಆಲ್ರೆಡಿ ನಾವೇನು ಹುರ್ಕೊಂಡು ಇಟ್ಕೊಂಡಿದ್ವಲ್ರಿ ಹಾಗಲಕಾಯಿನ, ಅದನ್ನು ಒಗ್ಗರಣೆಗೆ ಸೇರಿಸ್ಕೋಬೇಕು. ನೋಡಿರಿ ಫಸ್ಟ್ ಹುರ್ಕೋಬೇಕಾದ್ರೆ ಹಾಗಲಕಾಯಿ ಹೋಳುಗಳು ಎಷ್ಟು ಅನ್ಸತ್ತಿದ್ವು. ಈಗ ನೋಡಿರಿ ಹುಣಸೆ ಹಣ್ಣಿನ ರಸ ಸೇರಿಸ್ಕೊಳತತ್ತಿ. ಹಾಗಲಕಾಯಿ ಕಹಿ ಇರ್ತೈತಿ ಅಂದಮೇಲೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಸೇರಿಸ್ಕೊಂಡ್ರೆ ಟೇಸ್ಟ್ ಚಲೋ ಬರ್ತೈತಿ, ಕಹಿನೂ ಕಡಿಮೆ ಆಗ್ತೈತಿ. ಈಗ ಹುಣಸೆ ಹಣ್ಣಿನ ರಸ ಸೇರಿಸ್ಕೊಂಡತ್ರಿ, ಅರ್ಧ ಹೋಳು ನಿಂಬೆ ಹಣ್ಣಿನ ಸೈಜ್ ಹುಣಸೆ ಹಣ್ಣಿನ ರಸ ಸೇರಿಸ್ಕೊಂಡತ್ತಿ. ಹಂಗೆ ಸ್ವಲ್ಪ ಬೆಲ್ಲ, ಹುಣಸೆ ಹಣ್ಣಿನ ರಸ ಸೇರಿಸ್ಕೊಂಡೇವಿ ಅಂದಮೇಲೆ ಬೆಲ್ಲ ಸೇರಿಸಲೇಬೇಕಾಗ್ತೈತಿ. ಹುಳಿ ಮತ್ತು ಸಿಹಿ ಎರಡೂ ಈಕ್ವಲ್ ಆಗಬೇಕಲ್ಲ, ಹಾಗಾಗಿ ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀರೇನು ಹಾಕೋದು ಬ್ಯಾಡ್ರಿ. ಒಂದು ಮುಚ್ಚಳ ಮುಚ್ಚಿ ಎಂಟು ನಿಮಿಷ ಮೀಡಿಯಮ್ ಉರಿ ಒಳಗೆ ಹಾಗಲಕಾಯಿನ ಚೆಂದಾಗೆ ಕುದಿಸ್ಕೋಬೇಕು. ಈಗ ಎಂಟು ನಿಮಿಷ ಆಯ್ತು ನೋಡ್ರಿ, ಹಾಗಲಕಾಯಿ ಕೂಡ ಚೆಂದಾಗೆ ಕುದ್ದತ್ತಿ ನೋಡ್ರಿ. ಹುಣಸೆ ಹಣ್ಣಿನ ರಸ ಸೇರಿಸಿರೋದ್ರಿಂದ ನೀವು ಎಕ್ಸ್ಟ್ರಾ ನೀರನ್ನು ಸೇರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನೋಡ್ರಿ ಇಷ್ಟಾದಮೇಲೆ ನೆಕ್ಸ್ಟು ಒಂದು ಸಣ್ಣ ಕಪ್ಪಷ್ಟು ಶೇಂಗಾ ಪುಡಿ, ಹುರಿದೆ ಪುಡಿ ಮಾಡಿರುವಂತಹ ಶೇಂಗಾ ಪುಡಿ, ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು, ಹಂಗೆ ಸ್ವಲ್ಪ ಗರಂ ಮಸಾಲ. ಬರೀ ಅಚ್ಕಾರದ ಪುಡಿ ಸೇರಿಸಿರೋದ್ರಿಂದ ಟೇಸ್ಟ್ ಅಷ್ಟು ಚಲೋ ಬರೋಂಗಿಲ್ಲ ರೀ. ಎಕ್ಸ್ಟ್ರಾ ಟೇಸ್ಟ್ ಬೇಕು ಅಂದ್ರೆ ಗರಂ ಮಸಾಲಾನು ಸೇರಿಸ್ಕೋಬೇಕು. ಮತ್ತು ಶೇಂಗಾ ಪುಡಿ ಸೇರಿಸೋದ್ರಿಂದ ಒಳ್ಳೆ ರುಚಿ ಕೊಡ್ತತಿ. ಹಾಗಾಗಿ ಈಗ ಅರ್ಧ ಚಮಚದಷ್ಟು ಧನಿಯಾ ಪುಡಿ ಸೇರಿಸ್ಕೊಂಡತಿ. ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ನೀವು ಶೇಂಗಾ ಪುಡಿ ಜೊತೆ ಗುರೆಳ್ಳು ಪುಡಿ ಸೇರಿಸ್ಕೋಬೋದು, ಆಮೇಲೆ ಎಳ್ಳಿನ ಪುಡಿ ಸೇರಿಸ್ಕೋಬೋದು ರೀ, ಕೊಬ್ಬರಿ ತುರಿ ಸೇರಿಸ್ಕೋಬೋದು. ಎಲ್ಲ ಕೂಡ ಒಳ್ಳೆ ಟೇಸ್ಟ್ ಕೊಡ್ತಾವೆ ಎಲ್ಲ ಇಂಗ್ರೀಡಿಯೆಂಟ್ಸು. ಈಗ ನೋಡಿರಿ, ಒಂದು ರೌಂಡ್ ಚೆಂದಾಗೆ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಫೈನಲಾಗಿ ಹಾಗಲಕಾಯಿ ಪಲ್ಯ ಒಂಚೂರು ಕಹಿ ಆಗದೆ ಇರೋ ರೀತಿ ರೆಡಿ ಆಯ್ತು ನೋಡಿರಿ. ನೀವು ಇದೇ ಥರ ಟ್ರೈ ಮಾಡಿರಿ. ಫೈನಲಾಗಿ ರುಚಿಯಾದ ಹಾಗಲಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತ ನೋಡಿದ್ರಿ, ನೀವು ಕೂಡ ಟ್ರೈ ಮಾಡಿರಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ಈಸಿ ರೆಸಿಪಿ ಜೋಡಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ.